ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಕುಬೋಟ ಟ್ರ್ಯಾಕ್ಟರ್ ಮಾರಾಟಕ್ಕೆ ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲಿಗೆ ಹೊಸ್ದಾಗಿ ಭೇಟಿ ಕೊಟ್ಟಿದ್ದರೆ, ಇವಾಗ ಇವತ್ತೇ ವಿಡಿಯೋಗಳು ನಮ್ಮ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ ಭಾಳ ಯೂಸ್ ಆಗುತ್ತೆ. ಪಾಲ್ತು ಆಲ್ತು ಪಾಲ್ತು ವಿಡಿಯೋ ನೋಡ್ತಾ ಇರ್ತಾರೆ, ಆದರೆ ನಿಮ್ಗೆ ಯೂಸ್ ಆಗುವಂಥ ಲೈಫ್ನಾಗ ಯಾರಾದರೂ ಗಾಡಿಗಳನ್ನ ಕೊಂಡ್ಕೊಳ್ಳೋರಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೆ ಕಂಡೀಷನ್ ಗಾಡಿಗಳು ಸಿಗ್ತಾವೆ ನಮ್ಮ ಚಾನಲ್ ಅಂತ ಹೇಳ್ತಾ ತಡ ಮಾಡದೆ ಈ ಗಾಡಿ ಬಗ್ಗೆ ಮಾಹಿತಿ ನೋಡೋಣ. ಇದು 2022ರ ಮಾಡಲು, ಫಸ್ಟ್ ಓನರ್ ಗಾಡಿ ಫ್ರೆಂಡ್ಸ್. ಇದೆ 50 HP ಗಾಡಿ, ಒಳ್ಳೆ ಕಂಡೀಷನ್ ಇದೆ ಗಾಡಿ ಬಂದುಬಿಟ್ಟು. ನೀವೇನಾದರೂ ಹೊಸ ಗಾಡಿ ತೊಗೊಳ್ಳೋರಿದ್ದರೆ ಒಂದು ಸಲ ಈ ಗಾಡಿ ನೋಡ್ಬಿಟ್ಟು ತೊಗೊಳ್ಳಿ. ಯಾಕಂದ್ರೆ ಶೋರೂಮ್ ಕಂಡೀಷನ್ದಲ್ಲಿ ಗಾಡಿ ಸಿಗ್ತಾ ಇದೆ. ಶೋರೂಮ್ಗಿಂತ ತುಂಬ ಡಿಸ್ಕೌಂಟ್ ಬೆಲೆಯಲ್ಲೂ ಕೂಡ ಗಾಡಿ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ. 2022ರ ಮಾಡಲು, ಫಸ್ಟ್ ಓನರ್ ಗಾಡಿ, ಆಯಿಲ್ ಬ್ರೇಕ್ ಇದೆ, ಆಯಿಲ್ ಕ್ಲಚ್ ಇದೆ, ಪವರ್ ಸ್ಟೇರಿಂಗ್ ಇದೆ. ಗಾಡಿ ರನ್ನಿಂಗ್ ಕೂಡ ಭಾಳ ಆಗಿಲ್ಲ, 345 ತಾಸು ಮಾತ್ರ ಓಡಿದ ಗಾಡಿ. ಒಳ್ಳೆ ಕಂಡೀಷನ್ ಇದೆ ಗಾಡಿ ಬಂದುಬಿಟ್ಟು. ನೋಡ್ತಾ ಇದ್ದರೆ ಕಲರ್ ಕೂಡ ಎಲ್ಲಿ ಸ್ಕ್ರ್ಯಾಚ್ ಆಗಿಲ್ಲ, ಕಲರ್ ಕೂಡ ಏನೂ ಮಿಸ್ಟೇಕ್ ಆಗಿಲ್ಲ. 2022ರ ಗಾಡಿ ಮಿಸ್ ಮಾಡದೆ ನೋಡಿ. ಯಾರು ತೊಗೊಳಿದ್ರೆ MU 5502 Kubota tractor friends ಇದೆ. ಯಾರಿಗಾದರೂ ಕಬ್ಬಿಗೆ ಬೇಕು, ನಮ್ಮ ಕಬ್ಬು ಬೆಳ್ಸೋಕೆ ಯಾರಿಗಾರು ಬೇಕಾಗಿತ್ತು ಅಂದ್ರೆ ಭಾಳ ಉತ್ತಮವಾದ ಗಾಡಿ, ಒಳ್ಳೆಯ ಕಂಡೀಷನಲ್ಲಿ ಕೂಡ ಗಾಡಿ ಕೂಡ ಸಿಗ್ತಾಯಿದೆ ನಿಮ್ಗೆ. ಹಾಗೆ ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ ಅಡ್ವಾನ್ಸ್ ಪೇಮೆಂಟ್ ಆಗಲಿ ಮಾಡೋಕೆ ಹೋಗ್ಬೇಡಿ. ನಿಮ್ಮ ಹತ್ರ ಯಾವುದೇ ಗಾಡಿಗಳನ್ನ ಮಾರಾಟ ಮಾಡೋದಿತ್ತಂದ್ರೆ ಸುಮ್ಮನೆ ಅಲ್ಲಿ ಇಲ್ಲಿ ಏಜೆಂಟ್ಗಳು ಕೈಯಾಗ ಹತ್ರ ಹೋಗಿ ಸಿಗೋಕ್ಕಿಂತ ನಮ್ಮ ಚಾನಲಲ್ಲಿ ಹಾಕಿದ ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡೋದ್ರಿಂದ ನಿಮ್ಗೆ ಹೆಚ್ಚಿನ ಲಾಭ ಕೂಡ ಸಿಗುತ್ತೆ. ಹಾಗೆ ನಮ್ಮ ಚಾನಲಲ್ಲಿ ನೋಡಿಬಿಟ್ಟು ಕೊಂಡ್ಕೊಳ್ಳೋರು ಇದ್ದರೂ ಕೂಡ ಕಡಿಮೆ ಬೆಲೆಯಲ್ಲಿ ನಮ್ಗೆ ಚಾನಲ್ ಗಾಡಿಗಳು ಸಿಕ್ಕಾಪಟ್ಟೆ ಸಿಗ್ತಾ ಇರ್ತಾವೆ. ಕೆಳಗಡೆ ನಂಬರ್ ಇರುತ್ತೆ, ಮಾಲಕ ನಂಬರ್. ಈ ಗಾಡಿ ಲೊಕೇಶನ್ ನೋಡೋದಾದ್ರೆ ಬಿಜಾಪುರದಾಗ ಐತೆ ಫ್ರೆಂಡ್ಸ್ ಇದು. ಇನ್ನು ಮಾಲಕರ ನಂಬರ್ ಅಲ್ಲೇ ಕೆಳಗಡೆ ಫೋನ್ ನಂಬರ್ ಇದೆ ನೋಡಿ, ವಿಡಿಯೋ ಕೆಳಗೆ 98 ನಂಬರ್. ಆ ನಂಬರ್ ಕಾಲ್ ಮಾಡಿದರೆ ಸಂಪೂರ್ಣವಾದ ಮಾಹಿತಿ ನಿಮಗೆ ಕೊಡ್ತಾರೆ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಗಾಡಿಗಳು ಬರ್ತಾ ಇರ್ತವೆ, ನೋಡ್ತಾ ಇರಿ. Thank you for watching. ನಮಸ್ಕಾರ, ಬಾಯ್ ಬಾಯ್.